ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ಧಾರವಾಡ ಕೃಷಿ ಮೇಳದಲ್ಲಿ ಇದ್ದೇನೆ. ಇಲ್ಲಿಗೆ ಬಂದ ಕೂಡಲೇ ಒಂದೇ ಒಂದು ವಾತಾವರಣ, ರೈತರ ಜಾತ್ರೆ. ಸಾವಿರಾರು ರೈತರು, ವಿದ್ಯಾರ್ಥಿಗಳು, ಉದ್ಯಮಿಗಳು, ಸಂಶೋಧಕರು ಎಲ್ಲರೂ ಒಟ್ಟಾಗಿ ಇಲ್ಲಿ ಸೇರುತ್ತಾರೆ. ಇದು ಕೇವಲ ಮೇಳವಲ್ಲ, ನಮ್ಮ ಕೃಷಿಯ ಭವಿಷ್ಯದ ಒಂದು ಕನ್ನಡಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ಸೇರಿರುವಂಥ ಎಲ್ಲ ಜನಗಳು ಕೃಷಿ ಮೇಳವನ್ನು ಅತಿ ಅದ್ಭುತವಾಗಿ ತಮ್ಮ ಒಂದು ಮೇಳವನ್ನು ನೋಡ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ, ಇಲ್ಲಿ ಮೊದಲಿಗೆ ನಾವು ಇಲ್ಲಿ ಎಂಟ್ರೆನ್ಸ್ಗೆ ಬರ್ತಾ ಹೋಗ್ತಾ ಇದ್ದೇವೆ. ಈ ಮೇಳದ ಪ್ರಮುಖ ಆಕರ್ಷಣೆ ಎಂದರೆ ಜಾನುವಾರು ಪ್ರದರ್ಶನ. ಇಲ್ಲಿ ನಾವು ಗೋವು, ಎಮ್ಮೆ, ಕುರಿ, ಮೇಕೆ ಹಾಗೂ ಹಸುಗಳ ವೈವಿಧ್ಯಮಯ ಜಾತಿಗಳನ್ನು ನೋಡಬಹುದು. ರೈತರು ತಮ್ಮ ಸಾಕಾಣಿಕೆ ಕಲೆ, ಪೋಷಣೆ ಹಾಗೂ ಹಾಲು ಉತ್ಪಾದನೆ ಬಗ್ಗೆ ಹೆಮ್ಮೆ ಪಟ್ಟು ಹಂಚಿಕೊಳ್ಳುತ್ತಿದ್ದಾರೆ. ಇದು ನಮ್ಮ ಹಳ್ಳಿ ಸಂಸ್ಕೃತಿ ಮತ್ತು ಆರ್ಥಿಕ ಬ್ಯಾಕ್ಬೋನ್ಗೆ ಎಂದು ಹೇಳಬಹುದು ಸ್ನೇಹಿತರೆ. ಇಲ್ಲಿ ಜನಸಂದಣಿ ನೋಡಿದರೆ ನಿಜವಾಗಿಯೂ ಅದ್ಭುತ. ಎಲ್ಲೆಡೆ ರೈತರ ಕುತೂಹಲ, ಹೊಸ ತಂತ್ರಜ್ಞಾನ, ಹೊಸ ಬೀಜ, ಆಧುನಿಕ ಯಂತ್ರೋಪಕರಣ, ಸಾವಯವ ಗೊಬ್ಬರ ಎಲ್ಲದರ ಬಗ್ಗೆ ಮಾಹಿತಿಯನ್ನು ಪಡೆಯಲು ಜನರು ಆಸಕ್ತಿಯಿಂದ ಕೇಳುತ್ತಿದ್ದಾರೆ. ಯುವಕರಲ್ಲಿ ಹೊಸ ಉದ್ಯಮ ಸ್ಟಾರ್ಟಪ್ ಮಾಡುವ ಚಟುವಟಿಕೆ ತುಂಬ ಹೆಚ್ಚು ಕಂಡುಬರುತ್ತಿದೆ. ಇದು ಕೃಷಿ ಕ್ಷೇತ್ರದ ಹೊಸ ಚಲನೆಯನ್ನು ತೋರಿಸುತ್ತದೆ. ಕೃಷಿ ಮೇಳ ಅಂದರೆ ಕೇವಲ ಪ್ರದರ್ಶನವಲ್ಲ, ಇದು ಕಲಿಕೆಯ ವೇದಿಕೆ. ರೈತರು ತಮ್ಮ ಪ್ರಶ್ನೆಗಳನ್ನು ನೇರವಾಗಿ ವಿಜ್ಞಾನಿಗಳಿಗೆ ಕೇಳಬಹುದು. ಮಾರುಕಟ್ಟೆ ಬಗ್ಗೆ, ಸರ್ಕಾರದ ಯೋಜನೆಗಳ ಬಗ್ಗೆ ತಿಳಿದುಕೊಳ್ಳಬಹುದು. ರೈತರ ಬದುಕು ಬದಲಾಯಿಸುವ ಅನೇಕ ಅವಕಾಶಗಳು ಇಲ್ಲಿ ಸಿಗುತ್ತವೆ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.